ನಿನ್ನೆ ತರ್ತೈತಿ. ನಂಗೆ ಆಗಲ್ಲಮ್ಮ, ಇಲ್ಲಿ ಎಂತ ಮಾಡ್ತೀನಿ ನೀನು? ಆಗಲ್ಲ, ನಂಗೆ ಲೇಟ್ ಆಗುತ್ತೆ ನಂಗೆ.
ತೋರ್ಸು ಮೆಹಂದಿ. ತಲೆನೇ ಕಾಣಿಸ್ತೈತೆ.
ಗಿದ್ಯಾ ಕಲ್ಕೋ.
ನಮಸ್ಕಾರ, ಗುಡ್ ಮಾರ್ನಿಂಗ್, ಹ್ಯಾಪಿ deepavali. ಇದು ಶಿವಮೊಗ್ಗದಲ್ಲಿ ಇವತ್ತು deepavali, so ಹಾಗಾಗಿ ನಿಮಗೆಲ್ಲ ವಿಶ್ ಮಾಡ್ತಾ ಇದ್ದೀನಿ. ಸೊ ನನ್ನ ವ್ಲಾಗ್ಗೆ ನಿಮಗೆ welcome. So ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನನ್ನ ಮುಂದಿನ ವೀಡಿಯೋಸ್ ಎಲ್ಲ ನಿಮಗೆ ತುಂಬ ಇಷ್ಟ ಆಗೋ ಥರನೇ ಮಾಡ್ತೀನಿ. ಸೊ ನಾನು ಸದ್ಯಕ್ಕೆ ನಮ್ಮ ಅಕ್ಕನ ಮನೇಲಿದ್ದೀನಿ. ಅಲ್ಲಿ ಹಬ್ಬದ ತಯಾರಿ ಯಾವ ಥರ ನಡೀತಾ ಇದೆ ಅಂತ ನಾನು ನಿಮ್ಮ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ.
ಟೀ ಒಂದು ನೋಡ್ಕೊ.
ಹ್ಮ್ ಹೋಗ್ಲಾ ಆ ಕಡೆ?
ಹೋಗು.
ಹಬ್ಬ ಅಲ್ವಾ, ಸೊ ಹಾಗಾಗಿ ತೋರಣನ ಕಟ್ಟಿದ್ದೀವಿ. ನಮ್ಮ ಅಕ್ಕ ನೆನ್ನೆ ನೈಟೇ ಏನು ಸಗಣಿ ಎಲ್ಲ ಹಾಕಿ ನೆಲ ಎಲ್ಲ ಇದು ಮಾಡಿದರು, ಬಟ್ ಮಳೆ ಬಂದೆಲ್ಲನೂ ಕೊಚ್ಕೊಂಡು ಹೋಗ್ಬಿಟ್ಟಿತ್ತು. ಸೊ ಮತ್ತೆ ಇವತ್ತು ಸಗಣಿ ಹಾಕಿ ಎಲ್ಲ ಸಾರಿಸಿದ್ದಾರೆ. ಸೊ ಬೆಳಗ್ಗೆ ಎದ್ದು ಒಳ್ಳೆ ವೆದರ್ ನೋಡ್ತಾ ಇದ್ದೀನಿ, ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಡುಗೆ ತಯಾರಿ ನಡೀತಿದೆ, ಬನ್ನಿ ತೋರಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ನಮ್ಮ ಅಕ್ಕ ಮೊದಲಿಗೆ ಇಲ್ಲಿ ಏನೋ ರೊಟ್ಟಿ ಥರ ಅಂತ ಹೇಳಿದ್ರು, not sure exactly ಯಾವ ಐಟಮ್ಸ್ ಎಲ್ಲ ಹಾಕಿ ಮಾಡಿದಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ಇದನ್ನು ಅವರು ತೋರಣ ಕಟ್ಟೋಕ್ಕೆ ಅಂತ ಬಳಸ್ಕೋತಾರೆ. ತೋರಣ ಕಟ್ಟೋದ್ರ ಜೊತೆಗೆ ಈ ಥರ ಎರಡು ತೂತುಗಳನ್ನ ಮಾಡಿ ಸೊ ಅದರಲ್ಲಿ ದಾರನ ಹಾಕಿ ಸೊ ತೋರಣನ ಕಟ್ಟೋ ಥರದ್ದು ಅವ್ರದ್ದೊಂದು ಪದ್ಧತಿ ಇದೆ. ಸೊ ಅದನ್ನು ರೆಡಿ ಮಾಡ್ತಾಯಿದ್ಲು. ಸೊ ಅದ್ರ ಮುಂಚೆ ಎಲ್ರಿಗೂ ಬ್ರೇಕ್ಫಾಸ್ಟ್ ಬೇಕಲ್ವಾ, ಸೊ ಅದಕ್ಕೆ ನಾನು ಎಲ್ರಿಗೋಸ್ಕರ ನಾನು ನನ್ನ ಚಿಕ್ಕಕ್ಕ ಇಬ್ಬರು ಸೇರಿಕೊಂಡು ಏನು ಉಪ್ಪಿಟ್ಟನ್ನ ರೆಡಿ ಮಾಡ್ಕೊಂಡು, ತುಂಬ ಬೇಗ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ನಮ್ಮ ದೊಡ್ಡಮ್ಮ ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು, ಕಾಯಿ ತುರಿ ಎಲ್ಲ ತುರ್ಕೊಡ್ತಾಯಿದ್ರು.
ಹೋಗು.
ಸೊ ಎಲ್ಲ ಸೇರಿ ಅಡುಗೆ ಮಾಡೋದ್ರಿಂದಾಗಿ ಸ್ವಲ್ಪ ನಮ್ಮ ದೊಡ್ಡಕ್ಕಂಗೆ ತುಂಬ ಈಸಿ ಆಯಿತು, ಇಲ್ಲಾಂದರೆ ತುಂಬ ಕಷ್ಟ ಆಗ್ತಿತ್ತು.
ಸಾಕ್ ಬಿಡೆ, ಎಷ್ಟೇ ಮಾಡ್ತಿದ್ಯಾ?
ಪಾಪ ಅವಳು ತುಂಬ ತುಂಬ ಬ್ಯುಸಿ ಆದ್ಲಿ ಹಬ್ಬದಲ್ಲಿ, ನಾನು ಸರಿಯಾಗಿ ಅವಳು ಮಾತಾಡ್ಸೋಕ್ಕೂ ಕೂಡ ಆಗಲೇ ಇಲ್ಲ. ಸೊ ಇಲ್ಲಿ ಕಡು ಕಡುಬು ಮಾಡ್ತಾ ಇದ್ದಾರೆ.
ಅಷ್ಟು ದೊಡ್ಡದಾಗಲ್ವೇನೆ?
ಸೊ ಕಡುಬು ಕತೆ ನೀವೇ ಕೇಳಿಸ್ಕೊಳ್ಳಿ.
ಅಷ್ಟೊಂದು ದೊಡ್ಡ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ತಿನ್ಬೇಕಾ?
ಕಟ್ತಾರೆ.
ಅಲ್ಲ, ಕಟ್ಟೋದಿರ್ಲಿ, ಅದು ಅಷ್ಟೊಂದು ಉದ್ದ ಐತಲ್ವಾ ಅದಕ್ಕೆ.
ಹ್ಮ್ ಹ್ಮ್ ಕಟ್ ಮಾಡ್ಕೊಂಡ್ ತಿನ್ನೋದು
ಹ್ಞೂ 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 ಚಿಕ್ಕ ಚಿಕ್ಕದು ಮಾತ್ರ ಚೆನ್ನಾಗಿರಲ್ವಾ?
ಕಡುಬು.
ಇಡ್ಲಿ ಸೈಜಲ್ಲಿ ಬರ್ತವಲ್ಲ ಅವು.
ಹಂಗೆ ಮಾಡೋದು.
ಎಷ್ಟು ಉದ್ದನ ಮಾಡ್ತಾರೆ.
ಮಾಡ್ಬೋದು, ಇದ್ರಲ್ಲಿ ಮಾಡ್ಬೇಕು, ಇದ್ರಾಗ ಮಾಡ್ಬೇಕಾ?
ಇಡ್ಲಿ ಇದು ಬರ್ತವಲ್ಲ ಚೆನ್ನಾಗಿ.
ಉಪ್ಪಾಕ್ತೀನ. ಹ್ಞೂ.
ಅಕ್ಕಿ ಹಿಟ್ಟು, ರವೆ, ಅನ್ನ ಗಂಜಿ ಥರ ನೆನೆಸ್ಕೋಬೇಕು.
ಹ್ಞೂ, ಅಲ್ಲ, ಗಂಜಿ ಮಾಡ್ಕೋಬೇಕು.
ಹ್ಞೂ, ಗಂಜಿ ಏ ಸಾಕು ಬಿಡೆ, ಜಾಸ್ತಿ ಆಗಲ್ವಾ?
ಸ್ವಲ್ಪ ಪೇಸ್ಟ್. ಕೊಲ್ಕೊ. ಯಾಕವ ಚೆನ್ನಾಗಾಗಿಲ್ಲ ಕಣ್ರಿ.
ಕಡುಬು
ಹೊಟ್ಟೆ ಕಡುಬು ಅಂತೇಳಿ ಮಾಡ್ತೀವಿ.
ಹೊಟ್ಟೆ ಕೊಟ್ಟೆ ಕಡುಬು.
ಕೊಟ್ಟೆ ಕೊಟ್ಟೆ ಹಿಂಗೆ ಮಾಡಿದ್ವಿ.
ಮಾಡಿದ್ನಲ್ಲ, ಕುಂತು ನೋಡಿ.
ಹಾಕು, ಇನ್ನೊಂದು ಸಾಕು.
ತುಂಬೈತೆ.
ಸಾಕು ಹಂಗಾರೆ.
ಯಾತಕ್ ಮಾಡ್ತೀಯ ಇವಾಗ?
ಕಟ್ಟಬೇಕಲ್ಲ.
ಇದು ಇಡ್ಲಿ ಥರ ಪಾತ್ರೆ ಇರುತ್ತಲ್ಲ, ಅದರಲ್ಲಿ ಇಡೋದು.
ಯಾಕ ತಪ್ಲಿಗೆ ಇದು ಮಾಡಿ
ನನಗೆ ಸ್ಟೇಜ್ ಆದ್ರೂ ಒಂಚೂರು ರಂಗೋಲಿ ಹಾಕಕ್ಕೆ ಬರಲ್ಲ. ಅವಳಿನ್ನೂ ನೈನ್ತ್ ಸ್ಟ್ಯಾಂಡರ್ಡ್ಗೆ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕ್ತಿದ್ದಾಳೆ. ಅದೊಂದು ಕಲ್ತಿಲ್ಲ, ಸ್ಯಾರಿ ಉಟ್ಕೊಳ್ಳೋದೊಂದು ಕಲ್ತಿಲ್ಲ, ಅದೊಂದು ಕಲ್ತ್ಕೊಂಬಿಡ್ಬೇಕು ನಾನು. ನಾನು ಅವಳೊಬ್ಬಳೇ ಮಾಡ್ತಿದ್ದಾಳೆ. ಆಗಲೇ ನಾವೆಲ್ಲ ಅಡುಗೆ ಕೆಲಸದಲ್ಲಿ ಬ್ಯುಸಿ ಇದ್ವಿ. ಸೊ ಬ್ರೇಕ್ಫಾಸ್ಟ್ ರೆಡಿ ಆಗಿದೆ. ಸೊ ಅದಕ್ಕೆ ಅವಳನ್ನ ಕರ್ಕೊಂಡು ಹೋಗೋಣ ಅಂತ ಬಂದೆ. ಸೊ ಬ್ರೇಕ್ಫಾಸ್ಟ್ ತಿಂದು ಮತ್ತೆ ನಾನು ಎಡೆ ಇಡ್ತಾರೆ, ಎಡೆ ಇಡೋಕ್ಕೆಲ್ಲ ಏನು ಬೇಕು ಅದಕ್ಕೆ ಏನೋ ಊಟದ ತಯಾರೆಲ್ಲ ನಡೀತದೆ. ಆ್ಯಂಡ್ ಅವ್ರು ಎಡೆ ಇಡೋ ಏನು ಏನು ವೇ ತುಂಬ ಡಿಫ್ರೆಂಟಾಗಿರುತ್ತೆ. ಆ್ಯಂಡ್ ಊಟನೂ ಅಷ್ಟೇ ತುಂಬ ಡಿಫ್ರೆಂಟಾಗಿರುತ್ತೆ ನಮ್ಮ ಕಡೆ ಥರದ್ದೆಲ್ಲ ಅವ್ರದ್ದು. ಸೊ ಇನ್ನೂ ಹಾಕಿಲ್ಲ, ಅವಾಗಲಿಂದ ಇಲ್ಲೇ ಇದ್ದ.
ಹ್ಞೂ.
ಹಾಂ, ಹೆಲ್ಪ್ ಮಾಡಲಾ ಒಂಚೂರು? ಯಾವ ಕಲರ್ ಹಾಕ್ಬೇಕು ಹೇಳು?
ಈ ಕಲರ್ ಚೇಂಜ್ ಆಹಾ, ಈ ಕಲರ್ ಚೇಂಜ್.
ಸೇಮ್ ಎಲ್ಲ ಒಂದೇ ಕಲರಾ? ಹಾಂ, ಹಿಂಗೆ ಹಿಡ್ಕೊಂಡು ಹಾಕ್ಬೇಕಾ?
ಹ್ಞೂ.
ನನಗೆ ಇದೆಲ್ಲ ಬರೋದು ಇಲ್ಲ, ಹಿಡ್ಕೊಳ್ಳೋದು ಭಾರಿ ಕಷ್ಟ.
ಹ್ಞೂ.
ನೀನಂತೂ ಸ್ಕೂಲಲ್ಲೆಲ್ಲ ಹಾಕ್ತಿದ್ದ, ಮತ್ತು ಹೆಂಗೆ ಕಲ್ತ್ಕೊಂಡೆ ರಂಗೋಲಿ ಹಾಕೋದೆಲ್ಲ?
ಇಲ್ಲಪ್ಪ. ಆಮೇಲೆ ಬೇರೆಯವ್ರು ಹಾಕ್ತಿರ್ತಾರಲ್ಲ, ಅವು ನೋಡಿತಿದ್ದೆ, ಒಂದ್ಸಲ ನೋಡಿ ಬರುತ್ತಿದ್ದೆ.
ಹ್ಞೂ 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 ಸ್ಕೂಲಲ್ಲಿದ್ದಾಗ ಎಲ್ಲ ಮಾಡ್ತಾಯಿರ್ತೀಯಾ?
ಹ್ಞೂ.
ನಂಗೆ ಸ್ಕೂಲಲ್ಲಿ ಇವೆಲ್ಲ ಕೊಟ್ಟಾಗ ಏನೇನೋ ಮಾಡಿಕ್ಬಿಡ್ತಾಯಿದ್ದೆ, ನಗಾಡೋರು ನನ್ನ ಫ್ರೆಂಡ್ಸ್ ಎಲ್ಲ. ಮತ್ತು ಇಲ್ಲಿ ಬಾವಿ ಹೊಸ್ದಾಗಿ ಹಾಕ್ಸ್ಕೊಂಡಿದ್ದವರು
ತಗ್ಸ್ಕೊಂಡಿರೋದು ಅಲ್ಲ, ತೆಗ್ಸಿರೋದು ದುಡ್ಡು ಕೊಟ್ಟು ಓಪನ್ ಬಾವಿ.
ಬೋರ್. ಹೌದಾ?
ಹ್ಞೂ ಹ್ಞೂ
ಒಬ್ಬರೇ ಎಳೆಯೋದು ಕಷ್ಟನಾ?
ಹ್ಞೂ
ಅದೊಂದು ಬಿನ್ಗೆ ಸಾಕು, ಆಮೇಲೆ ನೋಡೋಣ.
ನೋಡವ್ವ, ಹೆಂಗೆ ಮಾಡ್ಬೇಕು ಅಲ್ಲಿ ಕಡಿಕೆ ಇದೆ ಮಾಡ್ತಾನೆ.
ಫೋಟೋ ಯಾವ್ದು?
ಅದು ವಿಳೆದೆಲ್ಲ ಅಲ್ಲ ಥರ ನೆನ್ನೆ ಹೇಳ್ತಾ ಇದ್ರಲ್ಲ ನೀವು, ವಿಳೆದೆಲೆ ಅಲ್ವಾ?
ಅಲ್ಲ ಅಲ್ಲ, ಅಂಬಾಡಿ ಅಂಬಾಡಿ.
ಮತ್ತೆ ಮತ್ತು ಒಂದೇ ಥರ ಐತಲ್ವ, ಒಂಚೂರು ಡಿಫ್ರೆನ್ಸ್ ಇಲ್ಲ. ತಿನ್ಬಾರ್ದಾದ್ರೆ. ವಿಚಿತ್ರ.
ಸೊ ನಾನು ರೆಡಿಯಾಗಿದ್ದಾಯಿತು. ಇದು ನನ್ನ ಅಕ್ಕ ಸ್ಯಾರಿ, ಅವಳು ಹೊಸ್ದಾಗಿ ತೊಗೊಂಡು ಸ್ಟಿಚ್ ಮಾಡಿಸಿ ತೊಗೊಂಬಂದಿದ್ಲು, ನನಗೆ ಉಡಿಸ್ಕೊಟ್ಲು. ಇವಾಗ ಫಸ್ಟು ದೇವ್ರ ಪೂಜೆ ಎಲ್ಲ ಆಯಿತು. ಇದಾದ ತಕ್ಷಣ ಏನೋ ಹಸುಗಳಿಗೆ, ಎಮ್ಮೆಗೆ, ಕರುಗೆಲ್ಲ ಪೂಜೆ ಮಾಡ್ತಾರೆ. ಸೊ ಅಲ್ಲಿ ಚೆನ್ನಾಗಿ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಬಿಡಿಸಿ ಅರ್ಲಿ ಮಾರ್ನಿಂಗೇ ಇದನ್ನೆಲ್ಲ ಅಂದರೆ ಎಮ್ಮೆ ದನ ಕರುನೆಲ್ಲ ತೊಳೆದು ಈಗ ಅದು ಪೂಜೆನ ಮಾಡ್ತಾಯಿದ್ದೀವಿ. ಸೊ ಇದಾದಮೇಲೆ ನಮ್ಮದು ಬೇರೆ ಬೇರೆ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಫಸ್ಟ್ ಇದಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ ಇಲ್ಲಿ.
ಮಾಡ್ತೀರಾ?
ಕಳಜಿ.
ಅಕ್ಕಿ ಕೊಡ್ರಿ.
ಈ ಕಡೆಗೆ ಬಾ, ಈ ಕಡೆಗೆ ಬಾ.
ರೇಣುಕಕ್ಕ ಇಸ್ಕೋ ಫೋನ್ ನನ್ನ ಹತ್ರ ಮಾಡು.
ಮಾಡ್ತಂತ.
ಗಂಧ ಇಲ್ಲ. ಅಲ್ಲಿ ಮತ್ತೆ ಕೊಟ್ಟಿದ್ದ ಅವ್ರಿಗೆ ಕೊಟ್ಟಿದ್ದೀರಲ್ಲ. ನಾವು ಗುಲ್ಬರ್ಗದಿಂದ ಬಂದ ಕೊಡಿ.
ನಾನೇ ಮಸ್ತಿ. ಫಸ್ಟೇ ಅದ್ರಾಗಿತ್ತು ನೀರು, ಗಂಧದ ನೀರಿತ್ತು ಅದರಲ್ಲಿ. ಕೇಳಲ್ಲ ಮುಂಚೆ.
ತೆಗಿಯಕ್ಕೆ ಬರಲ್ಲ ಅಂತ ತೆಗಿಯಕ್ಕೆ ಹೇಳ್ಬೇಕು ನಮಗೆ ತೆಗಿತೀವಿ ನಾವು.
ಸೊ ಸಾಯಂಕಾಲ ಆಗೋಯ್ತು, ಪೂಜೆ ಎಲ್ಲ <clears throat> ಮಾಡಿ ಮುಗಿಸಿ ಇನ್ನೂ ಒಂದು ಬೇರೆ ರೀತಿಲಿ ಅವ್ರು ಎಡೆ ಇಡ್ತಾರೆ. ಫಸ್ಟ್ ವೆಜ್ ಆಗಿ ಫುಡ್ ಏನಿರುತ್ತಲ್ಲ ಅದನ್ನು ಎಡೆ ಇಟ್ಟಿದ್ದಾಯಿತು. ಇವಾಗ ನಾನ್ ವೆಜ್ಜು ನಮ್ಮ ಭಾವ ಮಟನ್ ತೊಗೊಂಬರಕ್ಕೆ ಹೋಗಿದ್ದಾರೆ. ಅಂದರೆ ಒಂದು ಎರಡು ಮೂರು ಕುಡಿ ಕುರಿನ ಕಡ್ದು ಅವರು ಡಿವೈಡ್ ಮಾಡ್ಕೋತಾರಂತೆ. ಸೊ ಅದಕ್ಕೆ ಅಂತ ಹೋಗಿದ್ದಾರೆ. ಅವ್ರು ಹೋಗಾಗಲೇ ಟೂ ಅವರ್ಸ್ ಆಯಿತು, ಇನ್ನೂ ಬಂದಿಲ್ಲ. ಸೊ ಅವ್ರು ಬಂದ ತಕ್ಷಣ ಅದನ್ನು ಕುಕ್ ಮಾಡಬೇಕು. ಸೊ ಅದು ಇನ್ನೊಂದು ಸಲ ಮಾಡಿದ ತಕ್ಷಣ ಎಡೆ ಇಡ್ತಾರೆ, ಅಂದರೆ ಅವ್ರ ಮನೇಲಿ ದೊಡ್ಡವ್ರು ಯಾರು ತೀರ್ಕೊಂಡಿರ್ತಾರಲ್ಲ ಅವ್ರಿಗೋಸ್ಕರ. ಸೊ ಈಗ ನಾನು ಸ್ವಲ್ಪ ಹೊತ್ತು ಹಾಗೆ ಅಕ್ಕ ಜೊತೆ ಎಲ್ಲ ಚಿಟ್ ಚಾಟ್ ಎಲ್ಲ ಮಾಡಿ ಕುತ್ಕೊಂಡಿದ್ವಿ. ಹಾಗೆ ಸ್ವಲ್ಪ ವೀಡಿಯೋ ಅಪ್ಲೋ ಅಪ್ಲೋಡ್ ಮಾಡೋಣ ಅಂತ ಬಂದೆ. ಚೂರು ನೆಟ್ವರ್ಕ್ ಇಲ್ಲ ಗೈಸ್. ನನಗಂತೂ ಒಂಥರ ಖುಷಿ, ಒಂದು ಕಡೆ ಬೇಜಾರು, ನೆಟ್ವರ್ಕ್ ಸಿಗ್ತಿಲ್ವಲ್ಲ. ಅಂದರೆ ಫ್ಯಾಮಿಲಿ ಇದ್ದಾರೆ, ಒಂದು ಆದಷ್ಟು ಒಂದಷ್ಟು ಟೈಮ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಬಟ್ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನನಗೆ ಅಂತ ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೋಣ ಅಂದರೆ ಆದಷ್ಟು ವಾಕ್ ಕೂಡ ಮಾಡ್ತೀನಿ. ಬಟ್ ಆದರೂ ಸ್ವಲ್ಪ ಫೋನ್ ಏನಾದ್ರು ಯೂಸ್ ಮಾಡೋಣ, ಯಾರು ಟೆಕ್ಸ್ಟು ಮೆಸೇಜ್ ಮಾಡಿರ್ತಾರೆ ಅಂತ. ಬಟ್ ಯಾವುದು ನೆಟ್ವರ್ಕ್ ಸಿಗ್ತಿಲ್ಲ ಪ್ರಾಪರಾಗಿ. ಇಲ್ಲಿ ಒಂದು ಜಾಗದಲ್ಲಿ ನಿಂತ್ಕೊಂಡೆ ಒಂದು ಚೂರು ಸಿಗುತ್ತೆ, ಮತ್ತೆ ಒಂದು ಸ್ವಲ್ಪ ಮುಂದೆ ಹೋದರೆ ಒಂದು ಸ್ವಲ್ಪನೂ ನೆಟ್ವರ್ಕ್ ಸಿಗಲ್ಲ. ಸೊ ಆ ಥರ ಆಗ್ಬಿಟ್ಟಿದೆ. ಬಟ್ ಒಂಥರ ಚೆನ್ನಾಗಿದೆ ಈ ಜೀವನ, ನನಗೊಂಥರ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಕೂಡ. ಯಾಕಂದರೆ ನನಗೆ ಹಳ್ಳಿ ಜೀವನ ಇಷ್ಟ ಆಗದೆ ಇದ್ದರು ಬಟ್ ಯಾವಾಗೂ ಇಷ್ಟ ಆಗಲ್ಲ ಈ ಥರ. ಯಾವಾಗಾದ್ರು ಥರ ರಿಲ್ಯಾ ರಿಲ್ಯಾಕ್ಸೇಷನ್ ಬೇಕು ಅಂತ ಅನ್ನಿಸ್ದಾಗ ಇಂಥ ಜಾಗಕ್ಕೆ ಬಂದಾಗ ನನಗೇನಂದರೆ ಹಳೆಯ ಕಾಲದಲ್ಲೆಲ್ಲ ಯಾವ ಥರ ಅಡುಗೆ ಮಾಡ್ಕೊಂಡು ತಿಂದರು, ಒಲೆ ಊಟ ಆಗಿರ್ಬೋದು ಅಥವಾ ಹಳೆ ಕಾಲದಲ್ಲಿ ಯು ಬಳಸಿದಂಥ ಎಲ್ಲ ವಸ್ತುಗಳಿದ್ರೆ ನನಗೆ ಒಂಥರ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಹ್ಯಾಪಿನೆಸ್ ನನಗೆ ಅದ್ರ ಬಗ್ಗೆ. ಸೊ ಅದೆಲ್ಲ ನಮ್ಮ ಅಕ್ಕ ಮನೇಲಿದೆ. ಅದೆಲ್ಲ ನೋಡಿ, ಬಾವಿ ಎಲ್ಲ ನೋಡಿ ಸಿಕ್ಕಾಪಟ್ಟೆ ಖುಷಿಯಾಗೋದೆ ನಾನಂತೂ. ಆಮೇಲೆ ಸೊ ಈಗ ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂತ ಬಂದೆ. ಸ್ಲಿಪ್ಪರ್ ಹಾಕೊಂಬಂದಿದ್ದೆ, ಬಟ್ ಸ್ವಲ್ಪ ಇಲ್ಲೆಲ್ಲ ಚಿಕ್ಕ ಪುಟ್ಟ ಕಲ್ಲಿರೋದು ಕಾರಣ ಸ್ವಲ್ಪ ಹಂಗೆ ವಾಕ್ ಮಾಡ್ತಾರೆ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಪಾದಕ್ಕೆ ಅಂತ ಹೇಳ್ಬಿಟ್ಟು ಹಂಗೆ ವಾಕ್ ಮಾಡ್ಕೊಂಡಿದ್ದೆ. ಸೊ ಅದಾದಮೇಲೆ ಚೆನ್ನಾಗಿದೆ ಗೈಸ್. I think ಈ ಈ ಪ್ಲೇಸ್ ಜಾಸ್ತಿ ರೈಡರ್ಸ್ಗೆ ಇಷ್ಟ ಆಗಬಹುದೇನೋ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮ ಅಕ್ಕ ಅವ್ರ ಜೀವನ, ಅವರ ಜೀವನ ಶೈಲಿ, ಅವರ ಡೈಲಿ ರೊಟೀನ ತುಂಬ ಸಿಂಪಲ್ಲಾಗೇ ಇದೆ. ನಾನು ನಿಮಗೆ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಅಂತ ಹೇಳಿಬಿಟ್ಟು. ಆ್ಯಂಡ್ ಸುಸ್ತಾಗೋಯ್ತು ನಂಗೆ ಮಾತಾಡಿ.
ಸೊ ನಾನು ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಬಿಟ್ಟೆ, ನಾನು ಕಂಫರ್ಟಬಲ್ ಡ್ರೆಸ್ ಹಾಕೊಂಬಂದಿದ್ದಾಯಿತು. ಸೊ ತೋರಣ ನೋಡಿ ಯಾವ ಥರ ಕಟ್ಟಿದ್ದಾರೆ ನಮ್ಮ ಬಾವ. ಆ ಕೋಲೆಲ್ಲ ರೆಡಿ ಮಾಡಿ ಪ್ರತಿಯೊಂದು ನ್ಯಾಚುರಲಾಗೆ ಸಿಗುತ್ತೆ ಗೈಸ್. ನಿಮ್ಗೆ ಏನು ಬೇಕು, ನಮ್ಮ ಅಜ್ಜಿ ತಾತ ಅವ್ರ ಮುತ್ತಾತ ತಾತ ಕಾಲದಲ್ಲಿ ಯೂಸ್ ಮಾಡ್ತಿದ್ದ ಪ್ರತಿಯೊಂದು ಸಿಗುತ್ತೆ. ಇಲ್ಲೆಲ್ಲರ ಮನೇಲಿ ಅದೇ ಇರೋದು. ನಮ್ಮ ಬೆಂಗಳೂರಲ್ಲಿ ಇರೋ ಥರ ಪೊರ್ಕೆ ಇಲ್ಲ, ಅಂದರೆ ಮಾಡ್ರನ್ ಪೊರ್ಕೆ ಪೊರ್ಕೆಗಳೆಲ್ಲ ಸಿಗೋದೇ ಇಲ್ಲ ಇಲ್ಲೆಲ್ಲ. ಸೊ ಅದೆಲ್ಲ ನೋಡಿ ಒಂಥರ ಚಂದ ಅನಿಸುತ್ತೆ. ನಮ್ಮ ಅಕ್ಕ ಕೈಯಲ್ಲಿ ಹೇರ್ ಸ್ಟೈಲ್ ಮಾಡಿಸ್ಕೊಂಡೆ. ಸಾಗರ್ ಜಡೆ ಅಂತ ಹೇಳ್ತಾರೆ, ಸಾಗರದಲ್ಲಿದ್ದೀನಿ, ಸಾಗರ್ ಜಡೆ ಹಾಕ್ಸ್ಕೊಂಡಿದ್ದೀನಿ. ಸೊ ಯಾಕಂದರೆ ಮತ್ತೆ ಪದೇ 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 ಅವ್ರು ನಂಗೆ ಸಿಗಲ್ಲ. ಸೊ ಅದಕ್ಕೋಸ್ಕರ ಈ ಟೈಮಲ್ಲೇ ನನಗೆ ಯಾವ್ಯಾವ ಥರ ಹೇರ್ ಸ್ಟೈಲ್ ಬೇಕಂತೆಲ್ಲ ಹಾಕ್ಸ್ಕೊಂಡೆ. ನಮ್ಮ ಅಕ್ಕನೇ ಸ್ಯಾರಿ ಉಡ್ಸ್ಕೊಟ್ರು. ಸೊ ಅವಳ ಸ್ಯಾರಿ ಅವಳು ಹೊಸ್ದಾಗಿ ತೊಗೊಂಡಿದ್ದು ಸ್ಯಾರಿ ಅದು. ನಮ್ಮ ದೊಡ್ಡಕ್ಕಗೆ ಚಿಕ್ಕಕ್ಕಗೆ ನಮ್ಮ ದೊಡ್ಡಮ್ಮ ಕೊಡಿಸಿದ್ರು. ಬಟ್ ಅದಾದಮೇಲೆ ನಾನು ಸ್ಯಾರಿ ಕೇಳ್ತಿದ್ದೆ ಅಂತ ಹೇಳ್ಬಿಟ್ಟು ನನಗೆ ಅದನ್ನ ಉಡಿಸ್ಕೊಟ್ಲು ಅವಳು. So yeah, that's it. ಅಂದರೆ ಇಲ್ಲಿ ಇವತ್ತು ಹಬ್ಬ ಆ್ಯಕ್ಚುಲಿ deepavali ಹಬ್ಬ. ಬೇರೆ ಕಡೆ ಎಲ್ಲ ನೆನ್ನೆ ಮೊನ್ನೆನೆ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ. ನಮ್ಮ ಅಕ್ಕ ಊರಲ್ಲಿ ಇವತ್ತು ಹಬ್ಬ ಮಾಡ್ತಿರೋದು. ಅಂದರೆ ಇವತ್ತು ನಾವು ಪಿತೃಪಕ್ಷ ಅಂತ ಏನು ಮಾಡ್ತೀವಿ ನಮ್ಮ ಕಡೆ, ಸೊ ಅದನ್ನು ಅವ್ರು ಇವತ್ತು ಮಾಡ್ತಾರೆ ಪಿತೃಪಕ್ಷ ಅಂತ ಹೇಳ್ಬಿಟ್ಟು. ಹ್ಞೂ ಚೆನ್ನಾಗಿ ಅನಿಸ್ತದೆ. ಆ್ಯಂಡ್ ನಾಳೆ ಆಫೀಸ್ ಆಫೀಸ್ ಇಲ್ಲ, ಬಟ್ ನಾಳೆ ಇಲ್ಲಿಂದ ಹೊರಡಬೇಕು. ನೋಡೋಣ, ನಂಗೆ ಹೋಗಕ್ಕೆ ಇಷ್ಟ ಇಲ್ಲ, ಇನ್ನೊಂದೇ ಉಳ್ಕೊಂಡು ಟ್ರಿಪ್ ಏನಾದ್ರು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾನು ಇದ್ ನನ್ನ ಅಕ್ಕಗೂ ನನಗಿಬ್ಬರಿಗೂ ರಜೆ ಕೊಡಲ್ಲ. ಸೊ ಅದಕ್ಕೋಸ್ಕರ ಬ್ಯಾಂಗ್ಳೂರ್ಗೆ ಹೊರಡ್ಬೇಕು ನಾಳೆ. ಸೊ ಇನ್ನೇನು ಸೂರ್ಯ ಮುಳುಗ್ತಾ ಇದ್ದಾನೆ. ಸೊ ಸಿಗ್ತೀನಿ ಊಟದ ಸಮಯದಲ್ಲಿ ನಿಮ್ಮ ಜೊತೆ ಮಾತಾಡ್ತೀನಿ. ಸೊ ಗೈಸ್, ನಾವಿವಾಗ ಭೂತಪ್ಪ ಏನು ಹೆಸ್ರು ಹೇಳ್ರಿ ಅಂತ?
ಸಂಪೇಶ್ವರ ಭೂತಪ್ಪ.
ಸಂಪೈಸ್ರೇ ಭೂತಪ್ಪನಾ?
ಸಂಪೇಶ್ವರ ಊರಿದು, ಭೂತಪ್ಪ ಅಂತ ಹೆಸರು.
ಹಾಂ, ಸಂಪೇಸರ ಭೂತಪ್ಪ ಅಂತೆ. ಸೊ ಎಡೆ ಇಡೋಕ್ಕೆ ಮುಂಚೆ ಇಲ್ಲಿ ಬಂದು ಕಾಯಿ ಪೂಜೆ ಮಾಡ್ಕೊಂಡು ಹೋಗಬೇಕು. ಮನೆಯಿಂದ ಜಸ್ಟ್ ಒಂದು ಹಂಡ್ರೆಡ್ ಮೀಟರ್ ಅಷ್ಟೇ ದೂರದಲ್ಲಿ ಇರುವಂಥದ್ದು. ಸೊ ಇಲ್ಲಿ ಏನು ಅಂದ್ಕೊಂಡ್ರು ಆಗುತ್ತೆ ಅಂತ ಹೇಳ್ತಾರೆ. ಸೊ ಎಡೆ ಇಡೋಕ್ಕೆ ಮುಂಚೆ ಇಲ್ಲಿ ಬಂದು ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ಅವ್ರು ಏನು ಮಟನ್ ಎಲ್ಲ ತಂದಿರ್ತಾರೆ ಅದನ್ನೆಲ್ಲ ನೈವೇದ್ಯ ಥರ ಅಂದರೆ ಎಡೆ ಇಡೋದು ಆ ಕಾರ್ಯನ ಮಾಡಬೇಕು. ಸೊ ಅದಕ್ಕೆ ಮುಂಚೆ ಇದನ್ನು ಮಾಡುವಂಥ ಒಂದು ಪದ್ಧತಿನ ಬೆಳೆಸ್ಕೊಂಡಿದ್ದಾರೆ. ಒಂಥರ ಮಲೆನಾಡು ಪದ್ಧತಿ ಪೂಜೆ ಎಲ್ಲ ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಚಿಕ್ಕ ಚಿಕ್ಕ ದೇವರು ಕಲ್ದೇವ್ರಿಗೆ ಎಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತ ನನಗೆ ಪರ್ಸ್ನಲಿ ಅನಿಸುತ್ತೆ ಯಾವಾಗಲೂ. ನಾನು
ಮಡ್ಲಕ್ಕಿ
ಅಕ್ಕಿ ಹಿಟ್ಟಲ್ಲಿ ತಾನೇ ಮಾಡೋದಿದ್ದು ನೀವು ಎಲ್ಲ?
ಅಡುಗೆ ಮಾಡಿ ಊಟ ಮಾಡ್ಬೇಕು.
ಅಕ್ಕಿ ಹಿಟ್ಟಲ್ಲೇ ಕಡುಬು, ಅಕ್ಕಿ ಹಿಟ್ಟಲ್ಲೇ ಕೋಡಂಬಳೆ ಎರಡು. ನಾನು
ಅದು ರವೆ ಮಾಡ್ಕೊಳ್ಳೋದು.
ಇದನ್ನು ಮಟನ್ಗೆ ಹಾಕೊಂಡು ತಿನ್ನೋದು.
ಹ್ಞೂ.
ಸಾಕನ ಎರಡೂವರೆ ಕೆ ಜಿ ಮಟನ್.
ಸೊ ನಮ್ಮ ಹುಡುಗರು ಪಟಾಕಿ ಹೊಡಿತಿದ್ದಾರೆ, ಪಟಾಕಿ
ಹಂಗೆ ಹೆಂಗಿತ್ತು.
ಓಡು ಓಡು.
ಬಾರಿ ಚಂದ ಇರ್ತದೆ.
ಓಡ ಓಡ ಓಡ. ಹರ್ಷಿತ ಹರ್ಷಿತ ಬೈಕ್ ಹಚ್ಚಿಲ್ಲ, ಹಚ್ಕೊಂಡೈತೆ ಹಚ್ಕೊಂಡೈತೆ.
ಏ ಸೌಂಡೇ
ಓ ತುಸ್ ಪಟಾಕಿ.
ಗೊತ್ತಿತ್ತೆ.
ಏ ಇರು ಇರು, ಹತ್ತೈತೆ ಹತ್ತೈತೆ, ಇರು ಇರು, ಹೋಗ್ಬಿಡ.
ಹ್ಞೂ ಆಮೇಲೆ
ಮ್ಯಾಚ್ ಬಾಕ್ಸ್ ಎಲ್ಲ ಲೈಟ್ರಲ್ಲಿ ಹಚ್ಬಿಟ್ಟು ಬಂದ್ಬಿಡ್ಬೋದಲ್ಲ ಒಂದೇ ಸಲ. ಮಾಡಿದ್ದೀನಿ, ಹಿಡ್ಕೊ ಹಿಡ್ಕಳ ಸುಮ್ಮನೆ.
ಏನ್ ಮಾಡ್ಲಿ? ಮೊಬೈಲ್ ಇಟ್ಕೊಂತ ಹೇಳ್ತಾರ
ನನ್ನ ರೇವಂತನ್ ತೋರ್ಸು. ರೇಣುಕ ಬಾರವ ಪ್ಲೀಸ್ ಪ್ಲೀಸ್.
ನಾನ್ ಬರಕಿಲ್ಲ ಇವಾಗ.
ನಿಮ್ ಬಾವನ್ ಕರ್ಕೊಂಡು ಹೋಗು.
ಇಲ್ಲಿ ಬಾವ ಬೇಡ,
ಯಾರೇ ಕೆಲಸ ಮಾಡ್ತಾರೆ
ನಾವಿಲ್ಲಿ
ಏ ಕೆಲ್ಸ.
ಹಿಂಗ್ ಹಿಡ್ಕ ಸಾಕ್, ನೀನ್ ಎಂತ ಮಾಡ್ಬೇಡ. ನನ್ನ ರೇವಂತನ್ ತೋರ್ಸು, ಕಾಣಿಸ್ತಾ ಇದ್ದೀವ ಅಷ್ಟು ಹೇಳು.
ಹಿಂಗೆ ತೋರ್ಸು ಅಷ್ಟೇ.
ಏ ಇಲ್ಲಿ ಕಜ್ಜಾಯ ಬೇಯಿಸ್ತಾ ಇದ್ದೀನಿ ನಾನು.
ಹಿಂಗ್ ಬೇಡ ಹಂಗಿಟ್ರೆ ಕಾಣಿಸಲ್ಲ. ಬೇಡ ಹಂಗಿಟ್ಬಿಡಿ.
ಎರಡ್ ಕಡೆ ಹಿಂಗ್ ಹಿಡ್ಕಳೆ, ಇವೆರಡು ಬೆರಳು ಆ ಕಡೆ ಈ ಕಡೆ. ಕಾಣಿಸ್ತಾ ಇದೀವ ನೋಡಲ್ಲ, ಹೋಯ್ತೀವಿ. ಕಾಣಿಸ್ತೀವ ಕಾಣಿಸ್ತೀವಾ?
ಇಲ್ಲ ಎಲ್ಲಿ ಕಾಣಿಸ್ತಾರೆ?
ಕಾಣಿಸ್ತೀವಾ?
ಏಯ್ ಪಾಪ ಏನ್ ಮಾಡ್ತಿದ್ಲ
ಪಟಾಕಿ ಹೊಡಿಸ್ಬಿಡ.
ರೇವಂತ? ರೇವಂತ ಹೆಂಗಿದಾನಂತ ಸುಮ್ಮನೆ
ಇಲ್ಲ ಮಲಸಿ ಮಲಸಿ.
ಆಫ್ ಮಾಡ್ಲಾ?
ನಾ ಏನೋ
ಸೊ ನಮ್ಮ ಅಕ್ಕ ಆಲ್ರೆಡಿ ಕೋಡಂಬಳೆ ಅಂತೇನೋ ಅಂತಾರೆ, ಸೊ ಅದನ್ನು ಮಾಡಿಕ್ಕೆ ಹೋಗಿದ್ದಾಳೆ. ಸೊ ನಾನೀಗ ಮಟನ್ ಸಾಂಬಾರ್ಗೆ ಮಾಡ್ತಾ ಇದ್ದೀನಿ. ನನ್ನೇ ಮಾಡು ಅಂತ ಫೋರ್ಸ್ ಮಾಡ್ತಾಳೆ, ಅವಳು ಮಾಡಿಕ್ಕದ್ಬಿಟ್ಟು ನನಗೆ ಹೇಳ್ತಾಳೆ ಮಾಡಿಕ್ಕು ಅಂತ. ಎರಡೂವರೆ ಕೆ ಜಿ ಮಟನ್ ತಂದಿದ್ದಾರೆ. ಸೊ ರೆಡಿ ಆಗ್ತಿದೆ. ಈ ಕಡೆ ಕೋಡಂಬಳೆ ಎಲ್ಲ ರೆಡಿ ಆಗಿದೆ. ಗೊತ್ತಿಲ್ಲ ಗೈಸ್ ಎಕ್ಸಾಕ್ಟಾಗಿ ಏನಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು, ಬಟ್ ಅದನ್ನೇ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಲೆಯಲ್ಲಿ ಅಡುಗೆ ಮಾಡಿ ತುಂಬಾ ವರ್ಷ ಆಗೋಗಿದೆ. ನಾನಂತೂ ನಾನು ತುಂಬ ಚಿಕ್ಕವಳಿದ್ದಾಗ ಮಾಡಿದ್ದು ಅಂತ ಅನ್ಕೋತೀನಿ, ಅಷ್ಟು ನೆನಪಿಲ್ಲ ನನಗೆ ಪ್ರಾಪರಾಗಿ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಇದೊಂದು ಮಟನ್ ಸಾಂಬಾರು ಒಂದಾದರೆ ಎಡೆ ಇಟ್ಬಿಡೋದೆ ಅಷ್ಟೇ ಕೆಲಸ. ಆಮೇಲೆ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ. ಸೊ ಹಬ್ಬ ಕಳಿಸೋ ಅಂಥ ಸಮಯ ಬಂದಿದೆ. ಇವಾಗ ಆಚೆಗೆ ಹೋಗ್ಬಿಟ್ಟು ಅದೆಲ್ಲೋ ಇಡಬೇಕು ಅಂತ ಏನೋ ಅಂತಿದ್ರು. ಸೊ ಅಲ್ಲಿ ಇಟ್ಬಿಟ್ಟು ನಮ್ಮ ಭಾವ ಏನೋ ಕೂಗ್ತಾರಂತೆ, ಅಂದರೆ ಒಳ್ಳೇದಾಗಲಿ. <laughs> ಎಂಥದ ಆ
ಏನು
ದೀಪ್ತಿ ಫೋರ್ಗ್ಯೋ
ಅಲ್ಲಿ ಹಚ್ಚಿ ಇಟ್ಟಿನಿ.
ನಂಗೆ ಎಂತ ಅರ್ಥ ಆಗ್ಲಿಲ್ಲ, ನೀವೇ ಕೂಗ್ರಪ್ಪ. ನೋಡಿ ಗೈಸ್, ಅಲ್ಲಿಂದ ಕಿತ್ಸಿದಾರೆ ಆ ಮನೆಯಿಂದ. ಹೋಗೋಣ.
ದೀಪ್ತಿ ಫೋರ್ಗ್ಯೋ
ಕುಗೆ
ಹಿಡ್ಕೊತಾಳೆ ಒಮ್ಮೆ ಯೋಚ್ಕೊಳ್ಳಲೆ. ದೀಪ್ತಿ ಫೋರ್ಗ್ಯೋ
ಬರ್ ತಗೋ ಬರಲ್ಲ ತಗೋ.
ಬನ್ರ, ಬೇಗ ಬೇಗ ಬನ್ರಿ. ಅವಳು ದೀಪೆ ಹೋಳಿಗೆ ಹೋಳಿಗೆ ಅಂತಾಳೆ.
ಇರಲಿ, ಅದು ಮತ್ತೆ ತಕೋಬೇಕಲೆ.
ಹ್ಮ್.
malenadahabbaದ ಬಗ್ಗೆ ಕೇಳಿದ್ವಿ ಅಥವಾ ಟಿ ವಿಲಿ ನೋಡಿದ್ದೆ, ಬಟ್ ಫಸ್ಟ್ ಟೈಮ್ ನಾನು ತುಂಬ ಹತ್ತಿರದಿಂದ ಆಚರಣೆ ಮಾಡಿದ್ದು ಸಹ ಆಯಿತು. ಅದು ನನ್ನ ಅಕ್ಕ ಮನೇಲಿ ಶಿವಮೊಗ್ಗದಲ್ಲಿ. ಸೊ ಇದು ತುಂಬ ವರ್ಷ ಆದಮೇಲೆ ಅವ್ರ ಮನೆಗೆ ಬಂದಿದ್ದು, ಅವರೆಲ್ಲ ಮೀಟ್ ಮಾಡಿದ್ದು, ಅವರ ಮಾತಿನ ರೀತಿ ಆಗಿರ್ಬೋದು, ಊಟ ಉಪಚಾರ ಆಗಿರೋದು ತುಂಬ ತುಂಬ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ನೋಡ್ತಿರೋ ನಿಮಗೂ ಕೂಡ ಅನಿಸಿರುತ್ತಲ್ವ, ಯಾವ ಥರ ಇಂಥ ಒಂದು ಹಬ್ಬದ ದಿನಗಳಲ್ಲಿ ಇಂಥ ಊರಿಗೆ ಹೋಗಿ ಸೆಲೆಬ್ರೇಟ್ ಮಾಡಬೇಕು, ಅಲ್ಲಿನ ಭೂತದ ಪೂಜೆ ಆಗಿರ್ಬೋದು, ಪ್ರತಿಯೊಂದು ವಿಚಾರಗಳ ಬಗ್ಗೆ ನಾನು ತಿಳ್ಕೊಂಡಿದ್ದಾಯಿತು. ಆ್ಯಂಡ್ ಈ ವಿಡಿಯೋ ಮುಖಾಂತರ ನೀವು ಕೂಡ ನೋಡಿ ತಿಳ್ಕೊಂಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ I hope ಈ ವಿಡಿಯೋನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರೆ. ಫೈನಲಿ ವಿಡಿಯೋ ಎಂಡ್ ಮಾಡೋಂಥ ಟೈಮ್ ಬಂತು. ಮತ್ತೆ ಯಾವಾಗ ಅಕ್ಕ ಮನೆಗೆ ಹೋಗ್ತೀನೋ ಅಂತ ಅನ್ನಿಸ್ತಿದೆ ಇವಾಗಲೇ. ಸೊ ಫೈನಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.